Bhairathi ರಣಗಲ್ನ ಭರ್ಜರಿ ಎಂಟ್ರಿಗೆ ಸ್ಯಾಂಡಲ್ವುಡ್ ಫುಲ್ ಶಾಕ್.
ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು.
ರಣಗಲ್ ಸಾಮ್ರಾಜ್ಯದ ಪೂರ್ತಿ ಆವರಿಸಿಕೊಂಡ ಶಿವಣ್ಣನ ಆಕ್ಟಿಂಗ್ಗೆ ಫ್ಯಾನ್ಸ್ ಫಿದಾ. ರಣರಣ ರಣಗಲ್ಲು, ಇದು ಶಿವಣ್ಣ ಸಾಮ್ರಾಜ್ಯದ ಮೈಲಿಗಲ್ಲು. ಹೇಗಿದೆ ನರ್ತನ್ ಡೈರೆಕ್ಷನ್?
ಇನ್ಮೇಲಿಂದ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ.
ಮಫ್ತಿ 2017ರಲ್ಲಿ ನಟ ಶ್ರೀಮುರಳಿ ಶಿವರಾಜ್ ಕುಮಾರ್ ನಟನೆಯಲ್ಲಿ ತೆರೆಕಂಡ ಸೂಪರ್ ಹಿಟ್ ಸಿನಿಮಾ. ಮಫ್ತಿಯಲ್ಲಿ ಸೆಕೆಂಡ್ ಹಾಫ್ ನಂತರ ಸ್ಕ್ರೀನ್ ಮೇಲೆ ಬರುವ ಪಾತ್ರವೇ ಭೈರತಿ ರಣಗಲ್. ಈ ಪಾತ್ರಕ್ಕೆ ಶಿವರಾಜ್ ಕುಮಾರ್ ಕಣ್ಣಿನಲ್ಲೇ ಜೀವ ತುಂಬಿದ್ರು. ನರ್ತನ್ ಸೃಷ್ಟಿಸಿದ್ದ ಆ ಪಾತ್ರಕ್ಕೆ ಫ್ಯಾನ್ಸ್ ಕೇಕೆ ಹಾಕಿ ಹುಚ್ಚೆದ್ದು ಕುಣಿದು ಶಿವಣ್ಣನ ಆಕ್ಟಿಂಗ್ಗೆ ಬಹುಪರಾಕೆಂದಿದ್ರು. ಇದೀಗ ಆ ಪಾತ್ರವನ್ನಷ್ಟೇ ಕೇಂದ್ರ ಬಿಂದುವನ್ನಾಗಿಸಿ, ಆ ಪಾತ್ರದ ಹೆಸರನ್ನೇ ಶೀರ್ಷಿಕೆಯನ್ನಾಗಿಸಿ ಭೈರತಿ ರಣಗಲ್ ಸಿನಿಮಾ ಮಾಡಲಾಗಿದೆ. ಮಫ್ತಿ ನಂತರ ನರ್ತನ್ ನಿರ್ದೇಶನಕ್ಕೆ ಮರಳಿದ್ದು ರಣಗಲ್ ಸಾಮ್ರಾಜ್ಯದ ಅಧಿಪತಿಯನ್ನು ಪೂರ್ತಿಯಾಗಿ ತೋರಿಸಿರುವ ರೀತಿ ಹೇಗಿದೆ ಗೊತ್ತಾ? ಇದು ಭೈರತಿ ರಣಗಲ್ನ ಪೂರ್ವಪರ, ನರ್ತನ್ ಸವಿವರ ಅದ್ಭುತ. ಮಫ್ತಿ ಸಿನಿಮಾದಲ್ಲಿ ಪೊಲೀಸ್ ಅಧಿಕಾರಿ ಗಣ ಎಂಬ ಮುಖ್ಯ ಪಾತ್ರದಲ್ಲಿ ನಟಿಸಿದ ಶ್ರೀಮುರಳಿ ಭೈರತಿ ರಣಗಲ್ ಸಾಮ್ರಾಜ್ಯಕ್ಕೆ ಲಗ್ಗೆ ಇಟ್ಟು ಆತನನ್ನ ಸಾಕ್ಷಿ ಸಮೇತ ಅರೆಸ್ಟ್ ಮಾಡಿರ್ತಾನೆ. ಅಲ್ಲಿಗೆ ಆ ಸಿನಿಮಾ ಮುಕ್ತಾಯವಾಗಿರುತ್ತೆ. ಆಗ ಪ್ರೇಕ್ಷಕರಿಗಿದ್ದ ಏಕೈಕ ಪ್ರಶ್ನೆ ಅಂದ್ರೆ, ಇಷ್ಟು ದೊಡ್ಡ ಸಾಮ್ರಾಜ್ಯಕ್ಕೆ ಭೈರತಿ ರಣಗಲ್ ದೊರೆಯಾಗಿದ್ದು ಹೇಗೆ? ಆತ ಗ್ಯಾಂಗ್ಸ್ಟರ್ ಆಗೋದಕ್ಕೂ ಮುನ್ನ ಏನ್ ಮಾಡ್ತಿದ್ದ? ಆತನ ಬಾಲ್ಯ ಹೇಗಿತ್ತು? ಡಾನ್ ರೀತಿ ಆತ ಬೆಳೆದು ನಿಂತಿದ್ದು ಹೇಗೆ? ಅವನ ಪರ್ಸನಲ್ ಲೈಫ್ ಯಾವ ರೀತಿ ಇತ್ತು ಎಂಬಿತ್ಯಾದಿ ಪ್ರಶ್ನೆಗಳು ಎಲ್ಲರನ್ನ ಕಾಡ್ತಾ ಇತ್ತು. ಅದಕ್ಕೆ ಉತ್ತರ ನೀಡಬೇಕೆಂಬ ಉದ್ದೇಶದಿಂದಲೇ ಭೈರತಿ ರಣಗಲ್ ಸಿನಿಮಾ ಮಾಡಲಾಗಿದ್ದು, ನಿರ್ದೇಶಕ ನರ್ತನ್ ತುಂಬಾ ವಿಸ್ತೃತವಾಗಿ ಭೈರತಿ ರಣಗಲ್ನ ಪೂರ್ವಪರದ ಬಗ್ಗೆ ವಿವರಿಸಿದ್ದಾರೆ. ಡಬಲ್ ಶೇಡ್ನಲ್ಲಿ ಶಿವಣ್ಣ ಮಿಂಚಿಂಗ್, ರಣಗಲ್ ಪಾತ್ರವೇ ಹೈಲೈಟ್. ಇನ್ನು ಕಡೆಯ ಓವರ್ನಲ್ಲಿ ಬಂದು 6 ಬಾಲಿಗೆ 6 ಸಿಕ್ಸರ್ ಬಾರಿಸುವ ಬ್ಯಾಟ್ಸ್ಮನ್ ನಂತೆ ಶಿವಣ್ಣ ಮಫ್ತಿ ಚಿತ್ರದಲ್ಲಿ ಅಬ್ಬರಿಸಿದ್ರು. ಆದರೆ ಈ ಬಾರಿ ಟೆಸ್ಟ್ ಮ್ಯಾಚ್ನಲ್ಲಿ ಔಟ್ ಆಗದೆ ದಿನಪೂರ್ತಿ ರಕ್ಷಣಾತ್ಮಕ ಆಟ ಪ್ರದರ್ಶನ ಮಾಡುವ ಬ್ಯಾಟ್ಸ್ಮನ್ ನಂತೆ ಮಿಂಚಿದ್ದಾರೆ. ಫಸ್ಟ್ ಹಾಫ್ನಲ್ಲಿ ಕಾನೂನು ಕಾಯುವ ವಕೀಲನಾಗಿ, ಸೆಕೆಂಡ್ ಹಾಫ್ನಲ್ಲಿ ಕಾನೂನನ್ನೇ ಕೈಗೆತ್ತಿಕೊಳ್ಳುವ ಗ್ಯಾಂಗ್ಸ್ಟರ್ ಆಗಿ ಶಿವಣ್ಣ ಗಮನ ಸೆಳೀತಾರೆ. ಅವರ ಕಣ್ಣಿನಲ್ಲಿರುವ ಖದರ್ ಹಾಗೇ ಇದೆ. ಹಾಗಾಗಿ ರೌಡಿಗಳನ್ನ ಕಣ್ಣಲ್ಲೇ ಹೆದರಿಸ್ತಾರೆ. ಇನ್ನು ಕಥಾನಾಯಕಿ ರುಕ್ಮಿಣಿ ವಸಂತ್ಗೆ ಕಥೆಯಲ್ಲಿ ಜಾಸ್ತಿ ಜಾಗವಿಲ್ಲ, ಪಾತ್ರಕ್ಕೆ ಹೆಚ್ಚಿನ ಸ್ಕೋಪ್ ಇಲ್ಲ. ತಂಗಿಯಾಗಿ ನಟಿಸಿರುವ ಛಾಯಾ ಸಿಂಗ್ ಕೂಡ ಕಾಣಿಸಿಕೊಳ್ಳುವುದು ಕೂಡ ಕೆಲವು ದೃಶ್ಯಗಳಲ್ಲಿ ಮಾತ್ರ. ಕಲಾವಿದರ ಬಳಗ ದೊಡ್ಡದೇ ಇದ್ರೂ ಭೈರತಿ ರಣಗಲ್ ಪಾತ್ರವೇ ಇಲ್ಲಿ ಹೈಲೈಟ್.
ಇದ್ದಿದ್ರಲ್ಲಿ ಮುಖ್ಯ ಖಳನಾಗಿ ನಟಿಸಿರುವ ರಾಹುಲ್ ಬೋಸ್ ಮತ್ತು ಖಳನ ಬಂಟನ ಪಾತ್ರ ಮಾಡಿರುವ ಶಬೀರ್ ಕಲ್ಲರ್ಕಲ್ ಪ್ರೇಕ್ಷಕರ ಗಮನ ಸೆಳೆಯುತ್ತಾರೆ. ನಟ ಗೋಪಾಲಕೃಷ್ಣ ದೇಶಪಾಂಡೆ ಸಿಕ್ಕ ಪಾತ್ರವನ್ನ ಸರಿಯಾಗಿಯೇ ಸದುಪಯೋಗ ಪಡಿಸಿಕೊಂಡಿದ್ದಾರೆ.
ನಾನ್ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಗೆಲುವಿನ ನಗೆ ಬೀರಿದ್ರ ಡೈರೆಕ್ಟರ್, ಆರಂಭದಿಂದಲೇ ಶಿವ ತಾಂಡವ ಅಬ್ಬರ.
ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು.
ನಿರ್ದೇಶಕ ನರ್ತನ್ಗೆ ಮಫ್ತಿ ಚೊಚ್ಚಲ ಸಿನಿಮಾ. ಮೊದಲ ಚಿತ್ರದಲ್ಲಿ ಅವರು ಎಲ್ಲರ ಗಮನ ಸೆಳೆದಿದ್ರು. ಮಫ್ತಿ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಹಿಟ್ ಆಗಿತ್ತು. ಭೈರತಿ ರಣಗಲ್ ಕೂಡ ಮಫ್ತಿ ಛಾಯೆಯಲ್ಲೇ ಇದೆ. ಆದ್ರೆ ಇಲ್ಲಿನ ಕತೆ ಬೇರೆಯೇ ಇದೆ. ಒಬ್ಬ ಸಾಮಾನ್ಯ ವಕೀಲನಾಗಿದ್ದ ಭೈರತಿ ರಣಗಲ್ ಯಾಕೆ ಗ್ಯಾಂಗ್ಸ್ಟರ್ ಆದ, ಕಾನೂನಿನ ಪಾಠ ಮಾಡುವವನೇ ಕಾನೂನನ್ನ ಕೈಗೆತ್ತಿಕೊಂಡಿದ್ದೇಕೆ ಎಂದು ನಿರ್ದೇಶಕರು ಹೇಳಿದ್ದಾರೆ. ಮಫ್ತಿಯಲ್ಲಿ ಶಿವಣ್ಣ ಸೆಕೆಂಡ್ ಹಾಫ್ನಲ್ಲಿ ಕಾಣಿಸಿಕೊಂಡ್ರೆ ಇಲ್ಲಿ ಆರಂಭದಿಂದಲೂ ಶಿವ ತಾಂಡವ ಜೋರಾಗಿದೆ. ಇದು ಫ್ಯಾನ್ಸ್ಗೆ ಸಖತ್ತು ಖುಷಿ ನೀಡುತ್ತೆ. ಸಿನಿಮಾದಲ್ಲಿ ಸಂಭಾಷಣೆ ಕಮ್ಮಿ ಇದ್ರೂ ಸಹ ಅದು ಪವರ್ಫುಲ್ ಆಗಿದೆ. ಅದರಲ್ಲೂ ಸೆಕೆಂಡ್ ಹಾಫ್ನಲ್ಲಿ ಬರುವ ಒಂದಷ್ಟು ಡೈಲಾಗ್ಸ್ ಶಿವಣ್ಣನ ಫ್ಯಾನ್ಸ್ಗಂತೂ ಸಖತ್ ಕಿಕ್ ನೀಡ್ತಾ ಇದೆ.
ನಾನ್ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಒಟ್ನಲ್ಲಿ ನರ್ತನ್ ಅವರು ಈ ಸಿನಿಮಾವನ್ನ ಅದ್ಧೂರಿಯಾಗಿ ಕಟ್ಟಿಕೊಟ್ಟಿದ್ದಾರೆ. ತಾಂತ್ರಿಕವಾಗಿ ಎಲ್ಲಿಯೂ ಅವರು ರಾಜಿಯಾಗಿಲ್ಲ. ಕೆಲ ಪಾತ್ರಗಳು ಮಾತ್ರ ಅಷ್ಟಕ್ಕಷ್ಟೇ ಎಂಬಂತೆ ಕಾಣಿಸುವುದು ಬಿಟ್ರೆ ಸಿನಿಮಾ ಪೂರ್ತಿ ಶಿವಣ್ಣನ ಅಬ್ಬರವೇ ಜೋರಾಗಿದೆ. ಛಾಯಾಗ್ರಾಹಕ ನವೀನ್ ಕುಮಾರ್ ಮತ್ತು ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಅವರ ಕೆಲಸಗಳು ಮಫ್ತಿಯಂತೆಯೇ ಇಲ್ಲೂ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಕಾವಲಿಗ ಮತ್ತು ಟೈಟಲ್ ಸಾಂಗ್ ತುಂಬಾ ಚೆನ್ನಾಗಿದೆ. ಸಿನಿಮಾದ ಅಂತ್ಯವನ್ನು ಮಫ್ತಿ ಕಥೆಯೊಂದಿಗೆ ಕನೆಕ್ಟ್ ಮಾಡುವ ರೀತಿ ಚೆನ್ನಾಗಿದ್ದು, ಶಿವಣ್ಣನ ಫ್ಯಾನ್ಸ್ಗಂತೂ ಭೈರತಿ ರಣಗಲ್ ಭರ್ಜರಿ ಖುಷಿ ನೀಡ್ತಿದೆ.
ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು.
Entertainment bureau, Janashakti news, Bengaluru.